ಎಲ್ಲ ಒಂದೇ ವಾರ ಊಟ ಮಾಡ್ತೀವಿ. ಅಕ್ಕೋರು ನಾವೆಲ್ಲ ಒಂದೇ ವಾರ ಊಟ ಮಾಡ್ತೀವಿ. ನಿಮ್ ನಿಧಾನ.
ಅರ್ಥನೇ ಇವತ್ತು ನಿಮ್ ತಂದೆಯವ್ರು ತೆಗೀರಿ ಇಲ್ಲಿ. ಇವ್ರ ಹೆಸರು ಶ್ರೀನಿವಾಸಲ್ ಅಲ್ಲ? ಶ್ರೀನಿವಾಸಲ್ ಅಂತೇಳಿ.
ಸ್ನೇಹ.
ಸ್ನೇಹ.
ಸ್ನೇಹ ಶ್ರೀನಿವಾಸ.
ಸ್ನೇಹ, ಸ್ನೇಹ ಅಂದ್ರೆ ಯಾರು?
ಸ್ನೇಹ ಅಂತ ನಮ್ಮ ಶಾಪ್ ಹೆಸರು ಸರ್, ಸ್ನೇಹ ಪೇಂಟ್ ಶಾಪ್ ಅಂತ.
ಓ, ಸ್ನೇಹ ಅಂದ್ರೆ ಶಾಪ್ ಹೆಸರು ಅದು.
ಶಾಪ್ ಇದ್ದದ್ದು ಹೆಸರು ಅದು.
ಓಕೆ ಓಕೆ ಓಕೆ. ಅಲ್ಲಿಂದ ಸುಮಾರು ಎಷ್ಟು ವರ್ಷ ಆಯ್ತು?
ಒಂದು ವರ್ಷ.
ಒಂದು ವರ್ಷದ ಮೇಲೆ ಆಗಿರ್ಬೋದು ಅನ್ಸುತ್ತೆ. ಅವತ್ತಿಂದ ಬರೀ ಲೈವ್ ಅಲ್ಲಿ ನೋಡ್ತಾ ಇದ್ರಿ. ಮನೆಗೆ ಬರ್ಬೇಕು, ಖಚಿತವಾಗಿ ಮನೆಗೆ ಬರಬೇಕು ಬರಬೇಕು ಅಂತ ಇದ್ರಿ. ಇವತ್ತು ಬಂದು ನೋಡಿ ನಿಮ್ಮ ಮನೆಗೆ.
ಅಂದ್ರೆ ನಂಗೆ ಬಹಳ ದೊಡ್ಡ ಬಾಧ್ಯತೆ ಕೊಟ್ರಿ ಸರ್ ನೀವು.
ಹೌದಾ?
ಏ ಸ್ವಾಮಿ, ಪ್ರೋಗ್ರಾಮ್ ಎಲ್ಲ ಅಕ್ಕೋರಿಗೆ ನಮಗೆ.
ಅದ್ಭುತವಾಗಿ ಇವತ್ತು ನಾವೇನು ಮಂತ್ರಾಲಯದಿಂದ ಇದಕ್ಕೆ ಆ ಮಾಧವರ ಬ್ರಿಡ್ಜ್ ನಿಂದ ಬಂದ್ವಲ್ಲ, ಅದಕ್ಕೆ ಸಪೋರ್ಟ್ ಮಾಡಿದಂತ ನಮ್ಮ ಸ್ನೇಹ ಶ್ರೀನಿವಾಸಲು ಮತ್ತೆ ಈ ನನ್ನ ಲಕ್ಷ್ಮೀ ತಾಯಿ ಇದ್ರು. ಅದಕ್ಕಿಂತ ಎಲ್ಲದಕ್ಕಿಂತ ಮೀರಿ ನಮ್ಮ ಇವರು ಬೆಂಗಳೂರಿಂದ ಬಂದಿದ್ದಾರೆ ಪಾಪ. ಹೆಸರು
ಅಣ್ಣ, ಅಣ್ಣ, ಅಣ್ಣ.
ಇವ್ರು ಏನ್ ಹೇಳ್ತಾರೆ? ಆತ್ರೇಯ ಅಲ್ವಾ? ಆತ್ರೇಯ ಅಂತೇಳಿ, ಆಮೇಲೆ ನನ್ನ ತಾಯಿ ಪೂರ್ಣಿಮಾ ಅಂತೇಳಿ, ಇವರೆಲ್ಲರೂ ಸಪೋರ್ಟ್ ಇಂದ ಇವತ್ತು ಇಷ್ಟೊಂದು ಜನಗಳಿಗೆ ಅದ್ಭುತವಾಗಿ ಬಂತು. ಆ ತಾಯಿ ನೋಡಿ, ಆ ತಾಯಿ ನನಗೆ ಇವತ್ತು ಅಡಿಗೆ ಮಾಡ್ಕೊಂಬಂದು ಮಗನಿಗೆ, ನನ್ನ ಮಗನಿಗೆ ಹೊಟ್ಟೆ ತುಂಬಾ ಊಟ ಮಾಡ್ತೀನಿ ಅಂತೇಳಿ ಇದನ್ನೆಲ್ಲ ಇವತ್ತು ಹೋಳಿಗೆ ಮಾಡ್ಕೊಂಡ್ ಬಂದಿದ್ದಾರೆ. ಫಸ್ಟ್ ಟೈಮ್ ನಾನು ನೋಡಿದ್ದಲ್ವಮ್ಮ, ಫಸ್ಟ್ ಟೈಮ್. ಅವರು, ಅವ್ರ ಯಜಮಾನ್ರು, ಮಕ್ಕಳು, ತುಂಬಾ ಖುಷಿ ಆಯ್ತು. ಮತ್ತೆ ಅದೇ ಮುಖಾಂತರದಲ್ಲಿ ಇವರು, ನಿಮ್ಮ ಹೆಸರೇನಮ್ಮ? ಸುಜಾತ ತಾಯಿ ಏನಮ್ಮ? ಈ ಸುಜಾತ ತಾಯಿ ಕೊಪ್ಪಳ ಅಲ್ಲಮ್ಮ?
ಕೊಪ್ಪಳ ನಮ್ದು, ಇಲ್ಲಿ ಕೊಟ್ಟಾರ್ರಿ ಊರಿಗೆ.
ನನಗೆ ಫಸ್ಟ್ ಟೈಮ್ ಬಂದಾಗ ದಂಡ ಹಾಕ್ಬಿಟ್ರಿ ಇವಾಗ. ನಾನ್ ದಂಡ ಅಂದ್ರೆ ಏನು ಅನ್ಕೊಂಡೆ, ನಾವೇನಾದ್ರು ತಪ್ಪು ಮಾಡಿದ್ರೆ ನಮ್ಗೆ ದಂಡ ಅಂತಲ್ಲ ದಂಡ, ಇವ್ರು ದಂಡ ಅಂದ್ರೆ ಮಾಲೆ ಅಂತೆ. ಅದಕ್ಕೆ ಖಂಡಿತ ಎಲ್ಲರಿಗೂ ಒಳ್ಳೇದಾಗ್ಲಿ. ಆಯ್ತು, ಊಟ ಮಾಡೋಣ. ಆಯ್ತಾ?
ಏ ವಿಜಯ್.
ಆಯ್ತಾ?
ಏ, ಇವ್ರಿಗೇನೇನ್ ಹೇಳಿದ್ರೆ ನೋಡ್ರಿ. ಬಾಬು ತಿನ್ನಂಗಂತೆ.
ನನ್ನ ಜೊತೆ ಎಲ್ಲರೂ ಹೇಳಿ ಒಂದ್ಸಲ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ವೆಂಕಟೇಶ್, ಓ ವೆಂಕಟೇಶ್.
ಅರೆ ನೀನು ಬಾ, ಅವ್ರು ತಿಂತಿದಾರು ಬಾ.
ಅಣ್ಣ, ನಾನು ತೆಗಿತೀನಿ ಹೋಗ್ರಿ.
ಕೊಡು. ವೆಂಕಟೇಶ್, ಇಲ್ಲಿ ಬಾ.
ನಿಮ್ಮ ಫೋನ್ ಕೊಡಿ.
ಕೊಡು.
ರೀ.
ಬಾ ಸುಜಾತ.
ಅದರಲ್ಲೇ ತೆಗಿತೀನಿ.
ನಮ್ಮ ಹಳೆ ಬರ್ತಾರೆ. ವೆಂಕಟೇಶ್, ಏನ್ ತರ ಕೊಟ್ಕಂತ?
ಅವನಿಗೆ ಹಾಕೋಣ, ಹತ್ತ ಹಾಕೋಣ ಅವನಿಗೆ, ಹತ್ತ ಹಾಕೋಣ, ಹತ್ತ ಮಾಡೋಣ ಅವನಿಗೆ, ಹತ್ತ ಮಾಡೋಣ.
ಹಾಕಿರ ಮನೆ. ಹಾಂ. ಬಾ, ಹಿಂಗೆ ಬಾ, ನಿಮ್ಮ ಮುಂದೆ ಬಾ, ನಿಮ್ಮ ಹಿಂಗೆ ಬಾ, ಹಿಂಗೆ ಬಾ.
ಇಲ್ಲ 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 ಇತ್ತು.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ.
ಸತ್ಯಧರ್ಮರತಾಯ ಚ.
ಭಜತಾಂ ಕಲ್ಪವೃಕ್ಷಾಯ.
ಭಜತಾಂ ಕಲ್ಪವೃಕ್ಷಾಯ.
ನಮತಾಂ ಕಾಮಧೇನುವೇ.
ನಮತಾಂ ಕಾಮಧೇನುವೇ.
ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ.
ರಾಯರಿದ್ದಾರೆ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ಆಯ್ತು, ಈ ಸಲ ಮದುವೆ ನಾನು ಕರಿಬೇಕು.
ಏ, ಖಚಿತಂಗ ಸ್ವಾಮಿ, ನೀವು ಬರ್ಬೇಕು ಮದುವೆಗೆ.
ಆಯ್ತಾ?
ನಮ್ಮಲ್ಲಿ ಅನುಗ್ರಹ ಆಗ್ಬೇಕು,
ಗುಡಾನಿಲ್ರಿ.
ಅನುಗ್ರಹ ಆಗ್ಬೇಕು.
ವಿಡಿಯೋ ಮಾಡಕ್ ಬಿಟ್ಟಿಲ್ಲ.
ನೋಡಿ, ಅವ್ರದ್ದು ರಾಯರ್ ನಂಬಬೇಕು. ಪ್ರತಿಯೊಬ್ಬರ ಮನೆಯಲ್ಲೂ ರಾಯರ್ ಫೋಟೋ ಬರ್ಬೇಕು ಅನ್ನೋದೇ ನನ್ನ ಆಸೆ. ಖಂಡಿತ ಎಲ್ಲರ ಮನೆಯಲ್ಲೂ ರಾಯರ್ ಫೋಟೋ ಬಂದೇ ಬರುತ್ತೆ.
ಎಲ್ಲ ಆರ್ಟ್ ಹಾಕಿದ್ದು ನೋಡಿ ಸ್ವಾಮಿ. ಎಲ್ಲ ನಾನು ಫಸ್ಟ್ ಅದೇ ಕೆಲಸ ಮಾಡ್ತಿದ್ದೆ.
ಹೌದಾ? ನೀವೇ ಕೈಯಿಂದ ಮಾಡಿಲ್ಲ?
ಹಾ, ಅಂದ್ರೆ ನಮ್ಮ ಶಿಷ್ಯ.
ಅವಾಗ ಇದ್ರಂಗೆ ಮಾಡ್ತಿದ್ರು. ಇವಾಗ ಇವ್ರ ಕೈ ಕಾಲ ಕಲ್ತಾರಲ್ಲ ಹುಡುಗರು, ಇದನ್ನು ಮಾಡ್ಕೊಟ್ರು.
ನಾವು ಮಕ್ಳು ಮಾಡ್ತೀವಿ,
ಮತ್ತೆ ಅದನ್ನು ಬ್ಯಾಡ ಬ್ಯಾಡ ಅಂದ್ರೆ ನಮ್ಮ ಮನೆಗೆ ಇದು ಫೋಟೋ ತಗೊಂಡೋಗಿ ಮಾಡ.
ಅದ್ಭುತ, ಅದ್ಭುತ. ತುಂಬಾ ಖುಷಿ.
ಹಾಂ, ಚಿಕನ್ ಒಂದು ಚಿಕನ್.